ಅಲ್ಲ, ಕೆಳಗಿಡ್ಬೇಕಲ್ಲ, ಬಾಣಿಗೆ ಹಾಕ್ಬೇಡ. ಮಿಕ್ಸ್ ಕೊರಿಯಾನ, ಏಯ್ ಬೆರಕೆ ಕೊರಿಯಾನ ಬೆರಕೆ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಶಶಿ ಬೆಳ್ಳೈರು. ನಾನಿವತ್ತು ಮಲ್ಪೆ ಬಂದರಿನಲ್ಲಿದ್ದೀನಿ. ನೋಡಿ, ಬೆಳಿಗ್ಗೆ ಒಂದು ಏಳು ಗಂಟೆ ಹೊತ್ತಿಗೆ ಯಾವ ರೀತಿ ಇಲ್ಲಿ ಜನ ಇದ್ದಾರೆ ನೋಡಿ ಮೀನು ತಗೊಳ್ಳೋಕ್ಕೆ. ಹಾಗೆ ಬೋಟ್ಗಳೆಲ್ಲ ಬಂದಿದೆ ನೋಡಿ, ಬೋಟ್ಗಳನ್ನು ತೋರಿಸ್ತಿದ್ದೀನಿ ನೋಡಿ. ಮೀನಿನ ಬೋಟ್ಗಳು ಇಲ್ಲಿ ಬಂದು ಮೀನನ್ನು ಇಳಿಸ್ತಾ ಇದ್ದಾರೆ ನೋಡಿ. ಮಲ್ಪೆ ಬಂದರು ರಾಜ್ಯದಲ್ಲಿ ದೊಡ್ಡ ಪ್ರಸಿದ್ಧಿಯನ್ನು ಪಡೆದಂಥ ಬಂದರು. ದಿನದಲ್ಲಿ ಕೋಟ್ಯಾಂತರ ರೂಪಾಯಿ ಮೀನಿನ ವಹಿವಾಟು ನಡೆಯುತ್ತೆ ಅಲ್ಲಿ. ಸಾವಿರಾರು ಮಂದಿ ಇಲ್ಲಿ ಮೀನು ಖರೀದಿಗಾಗಿ ಬರ್ತಾರೆ ನೋಡಿ. ಈಗ ಮೀನಿನ ಬೋಟ್ ತೋರಿಸ್ತೀನಿ ನೋಡಿ, ಸಣ್ಣ ಬೋಟ್ ಇದು ನೋಡಿ. ಮೀನು ಸಿಕ್ಕಿದೆ ನೋಡಿ, ಬೋಟ್ನಿಂದ ಮೀನನ್ನು ತೆಗೆದಿರ್ತಾರೆ ನೋಡಿ. ಇಲ್ಲಿ ಮೀನನ್ನು ಏಲಂ ಮಾಡಲಾಗತ್ತೆ. ಬೆಳಿಗ್ಗೆ ನಸುಕಿನ ಮೂರು ಗಂಟೆಯಿಂದ ಇಲ್ಲಿ ಮೀನು ಏಲಂ ನಡೆಯುತ್ತೆ. ಹೊರಗಡೆಯಿಂದ ಬಂದು ಮೀನು ಖರೀದಿ ಮಾಡ್ತಾರೆ. ಹಾಗೆ ಇಲ್ಲಿಂದ ಬೇರೆ ಬೇರೆ ಗೋವಾ ಆಗಿರ್ಬೋದು, ಕೇರಳ ಆಗಿರ್ಬೋದು, ಕೊಚ್ಚಿ ಆಗಿರ್ಬೋದು, ಅಲ್ಲಿಗೆಲ್ಲ ಮೀನು ಕೊಂಡೋಗ್ತಾರೆ ನೋಡಿ. ಇದು ಮುರು ಮೀನು, ಸಣ್ಣದು,
ದೋಣಿಯಲ್ಲಿ ಎಂತದನ್ನ ಮಾರದನ್ನ ನಾನು.
ಸಣ್ಣ ಸೈಜ್ ಮುರು ಮೀನು.
ಮೀನು ಏಲಂ ಮಾಡೋ ಜಾಗಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ನೋಡೋಣ ಮೀನಿಗೆ ಯಾವ ರೀತಿ ರೇಟ್ ಇದೆ ಅಂತ.
ಫ್ರೆಶ್ ಬಂಗಡೆ ಇಜ್ಜಡತ.
ಎಂಚಮ್ಮ ಬಂಗುಡೆ ಎಂಚ?
ಹಾ, ಬಂಗಡೆ ಮೂಜರ ಸಾವಿರಗೆ, ಮೂರು ಸಾವಿರ, ಎರಡು ಸಾವಿರ, ರಡ್ಡು ಏಳ್ನೂರು.
ಬಂಗುಡೆ ಎಂಚ? ಏತೆಕ್ ಏತೆಕ್ ಬಟ್ಟಿಗ ಏತು ಬರ್ಪುಂಡು?
ಹಾ, ಬಟ್ಟಿಗೆ ಬಟ್ಟಿಗೆ ಬಂಡ ನೂದು ಬಂಗಡೆ ಬರ್ ಮೂಜ್ ಬಂಡ ಮಲ್ಲ ಫ್ರೆಶ್ ಬಂಗಡೆ
ನೂದು ಬಂಗುಡೆ ಮೂಜಾರು ಸಾವಿರ. ಮಲ್ಲ ಫ್ರೆಶ್ ಬಂಗುಡೆ.
ಪರ್ಸಿಂದ.
ಹಾಂ, ಪರ್ಸಿನ್ ಬೋರ್ಡ್ಗನ
ಹಾ, ಬೊಕ ಲೈಲಂದೆ ಕಮ್ಮಿ ಉಂಟು ಒಂಜಿ ಐಕ್ ಒಂಜಿ ಏಳ್ನೂರು.
ಆಯ್ತು. ಹಾಂ, ಒಂಜಿ ಲೇಲೆಂದೆಕ್ಕ?
ಹಾ, ಇಂಚಂದೆ.
ಹಾಂ, ಒಂದು ಲೇಲೆಂದ.
ಹಾ,
ಹಾಂ, ಒಂದೊಂತೆ ಫ್ರೆಶ್ ಅಂತೆ ಕಮ್ಮಿ ಅಂದ.
ಫ್ರೆಶ್ ಓ ಆ ಸೈಡ್ ಉಂಡು. ರಡ್ಡ್ ಎರಡು ಮನೋದು ಪನ್ಪೆರ್.
ಹಾಂ, ರಡ್ಡೆ ನೂದೆಕ್ಕು ರಡ್ಡೆ ಎರಡು ಮುನ್ನೂರು ಹಾಂ, ಪತ್ತು ಕೆ ಜಿ.
ಬಂಗಡೆ ಬಾರಿ ಶೋಕುಂಡು. ಹತ್ತು ಒಂಜಿ ಪತ್ತು ಕೆ ಜಿ ಮೀನು ಬಂಗಡೆ ಪತ್ತು ಕೆ ಜಿಗೆ ಐಕ್ ನೂದು ಬಂಗಡೆ ಆತ್ಮ.
ಪತ್ತು ಕೆ ಜಿ ಉಂಡ ಏತು ಬರ್ಪುಂಡು ಮೀನು?
ಐವ ಐವ ಐವ.
ಅಯ್ಯೋ ಅಯ್ಯೋ.
ಹಾ, ಅಂಚ ಬರ ಒಲ ಮುಲ್ ಬತ್ತನತ್ತ ಬಂಗಡೆ.
ಹಾಂ, ಒಂದತ್ತೆ.
ಹಾ, ಒಂದು ಕೋಡೆ ಬಯ್ಯದ
ಹಾಂ ಹಾಂ ಹಾಂ. ನೋಡಿ ಯಾವ ಯಾವ ಮೀನುಗಳು, ತರಹೇವಾರಿ ಮೀನುಗಳಿದೆ ನೋಡಿ. ತುಂಬ ಬೇರೆ ಬೇರೆ ಮೀನುಗಳಿದೆ ನೋಡಿ. ಇದು ಕರ್ಲಿ ಅಂತ, ತುಂಬ ಮುಳ್ಳು ಬರುತ್ತೆ ಇದರಲ್ಲಿ. ಫ್ರೈ ಮಾಡೋಕೆ ಒಳ್ಳೇದಾಗತ್ತೆ
ಬೇಡಿ. ನೀವು ಬೊಂಡ ಸಿಗಲ್ಲ.
ನೋಡಿ. ಇದು ಮೀನು ವೇಸ್ಟ್ ನೋಡಿ. ಇಲ್ಲಿ ಮೀನುಗಳನ್ನು ನೋಡಿ, ಬೇರೆ ಬೇರೆ ಮೀನುಗಳಿದೆ ನೋಡಿ. ತೋಪು ಗಂಜಿನ ಮಕ್ಕಳ
ಬರ್ಲಿ.
ಓ ಮೀನಿ ತೇಡೆನಾ? ಎಂಚ ರೇಟ್? ರೇಟ್ ಎಂಚ? ಕೆ ಜಿಗೆ ಐವತ್ತು ರೂಪಾಯ? ಕೆ ಜಿಗೆ ಐವ. ತೇಡೆ ತೇಡೆ.
ನಾಲು ನೂದು ನಾಲಿರ್ನೂರು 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 ನಾಲಿರ್ನೂ ಮುನ್ನೂರು ಮುನ್ನೂರು ನಾಲ್ನೂರು ನಾಲು ನಾಲ್ನೂರು.
ವಾ ಬಾಂಗುಡೆ.
ಓ ದಾದ ಮೀನು
ಅವು ಕೊಕ್ಕರ್.
ಕೊಕ್ಕರ ಏತಂಚ ಐಕೆಂಚ ಕೊಕ್ಕರ್ಗೆ?
ಅವು ಕೊಡ್ಡೆ. ಪೂರ ಒಂದು ಸಾವಿರ.
ಹಾ?
ವರ್ಮನದು ಕೊಟ್ಟು ವರ್ಮ.
ಏತು ಮೀನು ಉಂಟು?
ಸುಮಾರು ಮಾತಿದಕ್ಕನೆ ಅವು ವರ್ಮನದು ಕೊರ್ಲಿ.
ಮೆಹಂದಿ ಮೆಹಂದಿ.
ಹಾ ಕೊರ್ಲಿ ಅವಲ ಅವಲ ಕೊನಪ್ಪ ರೆಡ್ ಬಾಲ್.
ಇದು ನೋಡಿ ತಾಟೆ ಮೀನು, ತಾಟೆ ಹೇಗುಂಟು ನೋಡಿ.
ಐನೂರು ಐನೂರು ಐವ ಐನೂರು ಐವ ಐವ. ಎಂಗೆಲತ್ತವು ಮೀನು. ಆ ಏಳು ಏಳು ಏಳುದು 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 ಖಾಲಿ ಏಳು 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 ಐನೂರು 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 ಐವ.
ಆ ತುಂಬಲಿ ಗಾಡಿ ದಿದ್ದಾರಣ ಗಾಡಿ ಒಂದು ಗೊತ್ತುನಂತ ಗಾಡಿ ಓಲು ನೋಡಿ ಎಷ್ಟು ಮೀನು ತಗೊಂಡ್ವಿ ನಾವು ಮನೆಯಲ್ಲಿ ಫಂಕ್ಷನ್ ಇರೋದಕ್ಕೆ. ಮೂರು ಸಾವಿರ ರೂಪಾಯಿಗೆ ಎಷ್ಟು ಮೀನು ಸಿಕ್ಕಿದೆ ನೋಡಿ. ಆಯ್ತು, ಹೋಗು ಹೋಗು ಹೋಗುವ ಹೋಗು ಹೋಗುವ ಪೋಯ ಪೋ.
ಫ್ರೆಂಡ್ಸ್ ನೋಡಿ, ಇದು ಮೀನು ತೂನ ಅಂತ ನಾವು ಕರಿತೀವಿ, ತೂನ ಕೇದಾರ್ ಅಂತ. ಇದು ಹೊರದೇಶಕ್ಕೆ ರಫ್ತಾಗತ್ತೆ ಜಾಸ್ತಿಯಾಗಿ. ಈ ಮೀನು ನನಗೆ ಎತ್ಕೊಳ್ಳೋಕ್ಕಾಗ್ತಿಲ್ಲ. ಅಂದರೆ ಒಂದು ಮೀನು ಎರಡು ಕೆ ಜಿ ಹತ್ರ ಹತ್ರ ಇದೆ, ಮೂರು ಮೀನು ಆರು ಕೆ ಜಿ ಹತ್ರ ಹತ್ರ ಇದೆ. ಇಲ್ಲಿ ಮಲ್ಪೆ ಬಂದರಲ್ಲಿ ಒಂದು ಮೀನಿಗೆ ನೂರು ರೂಪಾಯಿ ನನಗೆ ಸಿಕ್ಕಿದೆ. ನನಗೆ ಮೂರು ಮೀನಿಗೆ ಮುನ್ನೂರು ರೂಪಾಯಿ ಕೊಟ್ಟಿದ್ದೀನಿ. ನೋಡಿ ಮೀನಿನ ಸೈಜ್ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಪ್ರೀತಿ ಇರಲಿ, ನಮಸ್ಕಾರ.